ಫುಡ್ ಡೆಲಿವರಿ ಮಾಡಿ ಹೆಲ್ಮೆಟ್ ಕದ್ದ ಡೆಲಿವರಿ ಬಾಯ್. ಅಪಾರ್ಟ್ಮೆಂಟ್ ಮುಂದೆ ನಿಲ್ಲಿಸಿದ್ದ ಬೈಕ್ನಿಂದ ಹೆಲ್ಮೆಟ್ ಕದ್ದ ಡೆಲಿವರಿ ಬಾಯ್. ಕಾಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಪಾರ್ಟ್ಮೆಂಟ್ ಬಳಿ ಕೈಚಳಕ. ಗ್ರಾಹಕರಿಗೆ ಫುಡ್ ಡೆಲಿವರಿ ಮಾಡಿ ಬಂದು ಬಳಿಕ ಕೈಚಳಕ. ಮೊದಲು ತನ್ನ ಹೆಲ್ಮೆಟ್ ಹಾಕಿಕೊಂಡು ಪಕ್ಕದ ಬೈಕ್ನಲ್ಲಿ ಇದ್ದ ಹೆಲ್ಮೆಟ್ ಎಗರಿಸ್ತಾನೆ. ಹೆಲ್ಮೆಟ್ ಎಗರಿಸಿ ಡೆಲಿವರಿ ಬ್ಯಾಗ್ಗೆ ಹಾಕಿಕೊಂಡು ಅಲ್ಲಿಂದ ಎಸ್ಕೇಪ್. ಎಕ್ಸ್ನಲ್ಲಿ ವಿಡಿಯೋ ಶೇರ್ ಮಾಡಿ ಬೈಕ್ ಮಾಲೀಕ ಬೇಸರ. ಬೆಂಗಳೂರಿನ ಪೊಲೀಸರಿಗೆ ಟ್ಯಾಗ್ ಮಾಡಿ ಬೈಕ್ ಮಾಲೀಕ ಬೇಸರ ಹೊರಹಾಕಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.